ನಮ್ಮ ರಮೇಶ್ ಕತ್ತಿ ಇವತ್ತು ನನ್ನ ಮಿತ್ರ. ಅವ ನನ್ನ ಸಮಾಜಕ್ಕೆ ಬೀದಾಗ ನಂಗೆ ನೋವಾಗಿದೆ, ವಾಲ್ಮೀಕಿ ಸಮಾಜಕ್ಕೆ ಬೀದದ್ದು ನಂಗೆ ನೋವಾಗಿದೆ. ಇವತ್ತು ನನಗೆ ಕತ್ತಿ ಕುಟುಂಬ ಆತ್ಮೀಯ. ಇವತ್ತು ರಮೇಶ್ ಜಾರಕಿ Ramesh jarakiholi ಕತ್ತಿ ಮೊನ್ನೆ ಮೊನ್ನೆ ಪೋಣಚಿ ಬೇದ ರಮೇಶಿಗೆ ಹುಚ್ಚು ಮಗನ ಭಾಳ ಚೆನ್ನಾಗಿರುವ ಬೇದ ಮೊನ್ನೆ ಬೇದ ನಮಗೆ ಕ್ಲೋಸು. ನಾವು ಇವತ್ತು ಬೇದನ ನೀ ಹಿಂಗೆ ಮಾಡಿದ್ರೆ ನೀನು ನಿಖಿಲ್ ಮಣ್ಣು ಕೊಡ್ತೈತೆ ಇದನ್ನು. ಮೊನ್ನೆ ಹಿಂಗೆ ಹಿಂಗೆ ಮಾತಾಡಿದಂದ್ರೆ ಸಮಾಜವಾದಿ ಯಾವುದೋ ಖಾಸಗಿ ಕೂತ್ ನಾ ಉಮೇಶ್ ಕತ್ತಿನ ಭಾಷೆ ನೋಡ್ರಿ ಓಡಿ ಹೋಕ್ಕಿರಿ ನೀವು, ಹಂಗೆ ಮಾತಾಡ್ತಿದ್ದು.
ಹ್ಮ್.
ಉಮೇಶ್ ಕತ್ತಿನ ಭಾಷೆ ನೋಡಿದ್ರೆ ನೀವು ಓಡಿ ಹೋಕ್ಕಿರಿ. ಅಷ್ಟು ಕೆಟ್ಟ ಮಾತಾಡೋದು ಅದೇ ದೋಸ್ತಿಗಳು ಮಾತಾಡೋದು ಹಂಗೆ.
ಯಾಕೆ ಸರ್?
ಬಟ್ ಅವ ಹುಚ್ಚ ಸಾರ್ವಜನಿಕ ಒಂದು ಸಮಾಜ ಮಾತಾಡೋದು ತಪ್ಪು. ಅದರಿಂದ ಬಹುಸಂಖ್ಯಾತರು ಅಲ್ಲಿ Hukkeri ಕಾನ್ಸ್ಟಿಟ್ಯೂನ್ಸಿಲಿ ನಾನು ನಿಖಿಲ್ ಹೊಡೆದು ಬರ್ತೈತೆ ಅದು.
ಸರ್, ರಮ್ ನೀವು ಉಮೇಶ್ ಕತ್ತಿ ನೀವು ಬಹಳ ಆತ್ಮೀಯ ಸ್ನೇಹಿತರು.
ಇವತ್ತು
ಎಂದೂ ಸಹ ಕತ್ತಿ ಫ್ಯಾಮಿಲಿ ಜೊತೆ ಜಾರಕಿಹೊಳಿ ಫ್ಯಾಮಿಲಿ ನಡುವೆ ಏನೂ ವೈಮನಸ್ಸು ಇರ್ಲಿಲ್ಲ. ಇದನ್ನ ಯಾರು ಸೃಷ್ಟಿ ಮಾಡ್ತಾ ಇದ್ದಾರಾ ಅಥವಾ ಏನ್ ನೀವು?
ಈಗ ಈಗೂ ಇಲ್ಲ ಈಗೂ ಇಲ್ಲ ಸ್ವಾಮಿ, ಈಗಿಲ್ಲ ನೋಡ್ರಿ. ಅದು ಅದಕ್ಕೆ ವಿದ್ಯುತ್ ಶಕ್ತಿ ನಾವು ವಿದ್ಯುತ್ ಶಕ್ತಿ ಎಲೆಕ್ಷನ್ ಬೇಡ ತಂದಿದ್ದೆ ನಾ ನಾ ಮಾತ್ರ ಬೇಡ ಎಲೆಕ್ಷನ್ ಬಿಟ್ಬಿಡ್ರಿ. ಪಾಪ ರಮೇಶ್ ಕತ್ತಿ ನಮಗೆ ಫೋನ್ ಮಾಡಿ, ನಾನು ಸ್ವತಃ ನನಗೆ ಫೋನ್ ಮಾಡಿದ್ದ, ಮುಗಿಸ್ ರಮೇಶ ಮುಗಿಸ್. ಅದು ಯಾಕೆ ಅದು ಕೇಳಿದ್ರು ಏನಾದರೂ ಗೊತ್ತಿಲ್ಲ ನನಗೆ, ನನಗೆ ಡೀಟೇಲ್ ಮಾಹಿತಿ ಇಲ್ಲ. ಫಾರಿನ್ಗೆ ಹೋಗಿದ್ದೆ ನಾವು ಒಂದು ದೀಡ್ ತಿಂಗಳು ಫಾರಿನ್ಗೆ ಹೋಗಿದ್ದು ನಂಗೆ ಗೊತ್ತಿಲ್ಲ ಅದು. ಬಟ್ ಒಂದು ಇವತ್ತು ನಿಮ್ಮ ಮಾಧ್ಯಮ ಮುಖಾಂತರ ರಮೇಶ್ ಕತ್ತಿ ಹೇಳ್ತೇನೆ ನಾನು, ದಯವಿಟ್ಟು ಆ ಚುನಾವಣೆ ಬಚ್ಚಲಾಗಿ ಮೀನಾಡೋದು, ಅದು ಸಮುದ್ರ ಮೀನಾಡ್ದಂಗೆಲ್ಲ. ಅದನ್ನೇನೋ ಹಿಂಗೆ ಮಾತಾಡೋರೆ ನಿಮಗೆ ಮುಂದಿನ ಚುನಾವಣೆ ಭಾಳ ಹೊಡೆದು ಬರ್ತೈತಿ. ಯಾಕೆ ಒಂದು ಸಮಾಜ ಮೇಲೆ ಎಮ್ ಎಲ್ ಎ ಸಾಧ್ಯ ಇಲ್ಲ, ಎಲ್ಲ ಸಮ ಜನರಲ್ ಎಲೆಕ್ಷನ್.